Karnataka T V ಇದೀಗ ಎಂಟು ವರ್ಷ ಪೂರೈಸಿದೆ. Karnataka T V ಇದು ಕನ್ನಡಿಗರ ದನಿ. ಆ, ಆ, ಒಂದು ಬೇರೆ ಬೇರೆ ಲ್ಯಾಂಗ್ವೇಜ್ಗಳು ಇದ್ದರೂ ಇವರಿಗೆ ಕನ್ನಡ ಮೇಲೆ ಬ- ವಿಶೇಷವಾದ ಅಭಿವ್ಯಕ್ತಿ ಮತ್ತು ಪ್ರೀತಿ. ಆದ್ದರಿಂದ ಈ ದಿನ ಕನ್ನಡ ರಾಜ್ಯೋತ್ಸವದ ದಿನ. Karnataka T ವಿಗೆ ಒಳ್ಳೆಯದಾಗಲಿ, ಶುಭವಾಗಲಿ ಎಂದು ಹಾರೈಸುತ್ತೇನೆ. ಆಮೇಲೆ ಇದೀಗ ಹೊಸದಾಗಿ ಮೇಕ್ರಿ ಸರ್ಕಲ್ ಹತ್ತಿರ ಒಳ್ಳೆ ಭವ್ಯವಾದ ಒಂದು ಜಾಗದಲ್ಲಿ ಈ Karnataka T V ಆಫೀಸನ್ನು ತೆರೆದಿದ್ದಾರೆ. ಇದರ ಉದ್- ಉದ್ಘಾಟನೆಗೆ ಕರೆದುದಕ್ಕೆ ನಾನು ಈ ಟಿ ವಿಯ ಮುಖ್ಯಸ್ಥರು ಮತ್ತು ಸಿಬ್ಬಂದಿಗಳಿಗೆ ನನ್ನ ಅಭಿನಂದನೆಗಳನ್ನು ತಿಳಿಸುತ್ತಾ, ಕರ್ನಾಟಕದ ಜನರ ಧ್ವನಿಯಾಗಲಿ. ಆಮೇಲೆ ಇವರು ಆಪರೇಷನ್ ಸಿಂಧೂರ್ ಇದನ್ನು ಬಹಳ ಚೆನ್ನಾಗಿ ಮನೋಜ್ಞವಾಗಿ ಅವರು ಬಿತ್ತರಿಸಿದ್ದಾರೆ. ಅದಕ್ಕೂ ಕೂಡ ಇವರಿಗೆ ಧನ್ಯವಾದಗಳು. ಆಮೇಲೆ ಇವರಿಗೆ ಆ, ಇವರ ಟಿ ವಿನಲ್ಲಿ ಹೆಚ್ಚಿನ ವಿಷಯಗಳು ಸಿಕ್ಸ್ಟಿ ಪರ್ಸೆಂಟ್ ದೇಶಕ್ಕೆ ಸಂಬಂಧಪಟ್ಟದ್ದು, ಆಮೇಲೆ ದೇಶದ ಸುರಕ್ಷತೆಗೆ ಸಂಬಂಧಪಟ್ಟದ್ದಾಗಿರುತ್ತದೆ. ಇದು ಯಾವ ಒಂದು ರಾಜಕೀಯ ಪ್ರೇ ಪ್ರಭಾವಕ್ಕೆ ಒಳಗಾಗದೆ ಸಮರ್ಥವಾಗಿ ಇಂಡಿವಿಜುವಲಿಸ್ಟಿಕ್ ವ್ಯೂವನ್ನು ಹೊರಹಾಕ್ತದ್ರಿಂದ ಈ ಟಿ ವಿಗೆ ಒಳ್ಳೆಯದಾಗಲಿ. All the best Karnataka T V. Thank you very much.